ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. Sri Sk creations YouTube ಚಾನಲ್ಗೆ ನಿಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಈಗ ಕೆಲವೊಬ್ಬರು ಒಂದೇ ರಾಶಿ ಇದ್ದರೂ ಅವರ ಗುಣ ಬೇರೆ ಬೇರೆ ಇರುತ್ತೆ. ರಾಶಿ ಅಂದರೆ ಮನಸ್ಥಿತಿ ಅಂತ ನಾವು ತಗೊಬೋದು, ಆದರೂ ಏನಂತಂದರೆ ಗುಣ ಬೇರೆ ಇರುತ್ತೆ. ಇದಕ್ಕೆ ಕಾರಣ ಏನು? ಕಾರಣಗಳಿದ್ದಾವೆ. ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ. Jyothishya ದಲ್ಲಿ ನವಗ್ರಹಗಳು, 12 ರಾಶಿಗಳು, ಜೊತೆ ಜೊತೆಗೆ ದಶಾಭುಕ್ತಿ, ದಶಾಕಾಲ, ಲಗ್ನ, ಗೋಚಾರ ಅಂತ ಎಲ್ಲ ಕಂಡುಕೊಂಡ್ರು. ಇದ್ರ ಜೊತೆಗೆ ಬಹುಮುಖ್ಯವಾಗಿ ಇರುವಂಥದ್ದು ನಕ್ಷತ್ರಗಳು. 27 ನಕ್ಷತ್ರಗಳು, ಒಂದೊಂದು ನಕ್ಷತ್ರದಲ್ಲೂ 4 4 ಪಾದಗಳು, ಹೀಗೆ 108 ಪಾದಗಳು. ಈ 27 ನಕ್ಷತ್ರಗಳನ್ನು 9 ಗ್ರಹಗಳಿಗೆ ಸಮವಾಗಿ ಹಂಚಿಕೆ ಮಾಡಿದ್ದಾರೆ. 3 3 ನಕ್ಷತ್ರಗಳು ಒಂದೊಂದು ಗ್ರಹಕ್ಕೆ. ಈ ನಕ್ಷತ್ರಗಳು ಬಹಳ ಮುಖ್ಯವಾದಂತಹ ಸ್ಥಾನವನ್ನು ತಗೊಂಡಿದ್ದಾವೆ Jyothishya ದಲ್ಲಿ. ಯಾಕೆ ಅಂತಂದರೆ, ಒಂದು ಮಗು ಹುಟ್ಟಿದಾಗ ಯಾವ nakshatra ಉದಯ ಆಗುತ್ತೋ ಅದು ಜನ್ಮ nakshatra ಆಗುತ್ತೆ. ಆ ಜನ್ಮ ನಕ್ಷತ್ರದ ಮುಖಾಂತರ ಜನ್ಮ ರಾಶಿ ತಿಳಿತದೆ. ಅಂದರೆ ಚಂದ್ರ ಅಲ್ಲಿ ಇರ್ತಾನೆ ಅಂತ, ಅದನ್ನು ಜನ್ಮ ರಾಶಿ ಅಂತ ಹೇಳಿ ಕರೀತಾರೆ. ಮತ್ತು ಉಳಿದ ಗ್ರಹಗಳು ಯಾವ ಯಾವ ನಕ್ಷತ್ರದಲ್ಲಿ ಆ ಸಮಯದಲ್ಲಿ ಸಂಚಾರ ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ಕೊತ ಜನ್ಮ ಕುಂಡಲಿಯನ್ನು ನಾವು ನಿರ್ಧಾರವನ್ನು ಮಾಡಬಹುದು. ಇಂಥ ಒಂದು ಮಹತ್ವದ ಸ್ಥಾನ ನಕ್ಷತ್ರಗಳಿಗಿದೆ. ಹಾಗಾದರೆ ಈ ನಕ್ಷತ್ರಗಳ ವಿಶೇಷತೆ ಏನು ಮತ್ತು 27 ನಕ್ಷತ್ರದವರು ಯಾವ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ವೈಜ್ಞಾನಿಕ ವಿಧಾನದಲ್ಲಿ ಅವರಿಗೆ ಏನಂತಂದರೆ ಇರಬಹುದಂತಹ ದೋಷ ಆಗ್ಬೋದು ಅಥವಾ ಸರ್ವಾಂಗೀಣ ಬೆಳವಣಿಗೆ ಆಗ್ಬೋದು, ಕಂಡು ಬರುತ್ತೆ ಅನ್ನುವಂತಹ ವಿಚಾರವನ್ನು ಮುಂದೆ ತಿಳಿತಾ ಹೋಗುವಂತಹ ಒಂದು ಸರಣಿಯೇ ನಕ್ಷತ್ರಗಳ ವಿಚಾರ ಮತ್ತು ಪರಿಹಾರ.
ಎಲ್ಲರೂ ನಮ್ಮ ಚಾನಲನ್ನು ನೋಡ್ತಾಯಿರಿ ಹಾಗೂ ಬೆಂಬಲಿಸ್ತಾಯಿರಿ. ಇದು ಆರನೆಯ nakshatra. ಇದರ ತತ್ವ ಜಲತತ್ವ, ನಾಡಿ ಆದಿನಾಡಿ. ಇದರ ಅಕ್ಷರಗಳು ಖು, ಘ, ಞ, ಛ. ಇವು ಆರಿದ್ರ ನಕ್ಷತ್ರದ ಅಕ್ಷರಗಳು. ಇದರ ನಾಲ್ಕೂ ಪಾದಗಳು ಮಿಥುನ ರಾಶಿಯಲ್ಲೇ ಬರುತ್ತೆ. ಇದರ ದಶಾಕಾಲ 18 ವರ್ಷಗಳಾಗಿರ್ತದೆ. ಇದರ ದೇವತೆ ಯಾವುದು ಅಂತಂದರೆ ಇಲ್ಲೇ ಹೇಳ್ಬೋದು. 18 ವರ್ಷಗಳಾಗಿರೋದ್ರಿಂದ ಅಲ್ಲೇ ಗೊತ್ತಾಗ್ಬಿಡುತ್ತೆ ನಮಗೆ ಇದು ಯಾವುದರ ಅಡಿಯಲ್ಲಿ ಬರುತ್ತೆ ಅಂದರೆ ರಾಹು. ಚಿಹ್ನೆ ಕಣ್ಣೀರಿನ ಹನಿ ಇರುತ್ತಲ್ಲ, ಆ ಚಿಹ್ನೆ ಇದರದ್ದು. ಲಿಂಗ ಹೆಣ್ಣು, ಗಣ ಮನುಷ್ಯ ಗಣ ಆಗಿರುತ್ತೆ. ಗುಣ ಮೂರು ಗುಣಗಳು ಇರಬಹುದು ಅಂತ, ರಜಸ್, ತಮಸ್, ಸತ್ವ. ಇದರ ಆಳುವ ದೇವತೆ ಯಾವುದು ಅಂತಂದರೆ ರುದ್ರ. ಪ್ರಾಣಿ ಅಂದರೆ ಹೆಣ್ಣು ನಾಯಿ. ಇದು ಮಿಥುನ ರಾಶಿಯಲ್ಲಿ 6ನೇ ಡಿಗ್ರಿಯಿಂದ 20ನೇ ಡಿಗ್ರಿವರೆಗೂ ವ್ಯಾಪಿಸಿದೆ. ಈ nakshatra ದುಃಖವನ್ನು ಸೂಚಿಸ್ತದೆ. ಈ ನಕ್ಷತ್ರದ ಜನರು ಸ್ವಲ್ಪ ಹೆಚ್ಚೇ ವಿಚಲಿತರಾಗಿರ್ತಾರೆ ಮತ್ತು ವಿನಾಶದ ಮೂಲಕ ಬೆಳೆಯುವಂಥದ್ದು, ತಮ್ಮ ಲಾಭಕ್ಕಾಗಿ ಕೆಟ್ಟದ್ದನ್ನು ಜಯಿಸಲು ಮತ್ತು ಬಳಸೋದಕ್ಕೆ ಅವರು ಅಂಜೋದಿಲ್ಲ ಮತ್ತು ಭಾವನಾತ್ಮಕವಾಗಿ ಅವರು ಬೇರೆಯವರಿಂದ ದೂರ ಇರ್ತಾರೆ. ಇವರು ಆಂತರಿಕ ಬೆಳವಣಿಗೆಗೆ ಏನು ಒಂದು ತಡೆಗಳು ಎದುರಾಗ್ತವೆ ಅದನ್ನು ನಿರಂತರವಾಗಿ ಎದುರಿಸ್ತಾರೆ ಈ ನಕ್ಷತ್ರದವರು. ಇದನ್ನು ದಾರುಣ nakshatra ಅಂತ ಹೇಳಿ ಕೂಡ Jyothishya ದಲ್ಲಿ ಕರೆಯೋದು ಉಂಟು. ಇದಕ್ಕೆ ಯಾವ ಒಂದು ಮರಗಳು ಅಂತ ನೋಡಿದ್ರೆ ಅಥವಾ ವೃಕ್ಷ ಅಂತ ನೋಡಿದ್ರೆ ಕೃಷ್ಣಕಮಲ. ಈ ಕೃಷ್ಣಕಮಲಕ್ಕೆ ಏನಂತಂದರೆ ಪ್ರದಕ್ಷಿಣೆ ಮಾಡಿ ಡುಬ್ರಾ ಹುಲ್ಲು ನೀಡಬೇಕು.
ಇದನ್ನು ಮಾಡೋದ್ರಿಂದ ಆವಾಗಲೇ ಹೇಳಿದಂಥ ಆಂತರಿಕ ಬೆಳವಣಿಗೆಗೆ ಬರುವಂಥ ತಡೆಗಳು ನಿವಾರಣೆ ಆಗೋದಲ್ಲದೆ ಅವರ ಆಸೆ ಆಕಾಂಕ್ಷೆಗಳನ್ನು ಪೂರೈಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದರ ಅಧಿಪತಿ ರಾಹು ಆಗಿರೋದ್ರಿಂದ ರಾಹು ಛಾಯಾಗ್ರಹ ಅಂತೇಳಿ ಕರೀತಾರೆ. ಅದರ ನೆಗೆಟಿವ್ ಪ್ರಭಾವ ಕಡಿಮೆಯಾಗಿ ಪಾಸಿಟಿವ್ ಇನ್ಫ್ಲೂಯೆನ್ಸ್ ಬರಬೇಕು ಅಂತಂದರೆ ದುರ್ಗಾದೇವಿಯನ್ನು ಆರಾಧನೆಯನ್ನು ಮಾಡಬೇಕು. ಧೂಮ್ ಮಂತ್ರವನ್ನು ಹೇಳ್ಕೊಳ್ತಾ ಮೇಲೆ ತಿಳಿಸಿದಂಥ ವೃಕ್ಷಕ್ಕೆ ಪ್ರದಕ್ಷಿಣೆ ಬರೋದರಿಂದ ಆಗಲೇ ಹೇಳಿದ್ನಲ್ಲ ವಿಚಲಿತರಾಗಿರ್ತಾರೆ ಅಂತ. ಆದ್ದರಿಂದ ವಿಚಲಿತರಾಗುವಂಥದ್ದು ಮತ್ತು ಆಂತರಿಕ ಬೆಳವಣಿಗೆ ತಡೆ ಬರುವಂಥದ್ದು ಕಡಿಮೆ ಆಗುತ್ತೆ. ದೋಷ ನಿವಾರಣೆಯಾಗಿ ಅಭಿವೃದ್ಧಿ ಬರುತ್ತೆ ಅಂತ ಹೇಳ್ಬೋದು. ಹಂಗಂತೇಳಿ ಈ ಥರ ಏನಪ್ಪ ಹೇಳಿದ್ರು ನಮ್ಮದು ardra nakshatra ಅಂಥೇಳಿ ಭಯ ಬೀಳುವಂತಹ ಅವಶ್ಯಕತೆ ಇಲ್ಲ. ದುರ್ಗಾದೇವಿ ಜಗನ್ಮಾತೆ ಅಂತ ಹೇಳಿ ಹೇಳ್ತಾರೆ. ಆಕೆಯನ್ನು ಪಾದವನ್ನು ಗಟ್ಟಿಯಾಗಿ ಇಡೋದ್ರಿಂದ ಎಲ್ಲ ಏನಂತಂದರೆ ಒಳಿತೇ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರಗಳು.